Siddaramaiah, DK. Shivakumar first ಜೈಲಿಗೆ ಹೋಗ್ತಾರೆ. ಯಾಕೆಂದ್ರೆ ದ್ವೇಷ ಭಾಷಣ ಮಾಡೋದು ಅವರೇ ಮುಸಲ್ಮಾನರ ಪರವಾಗಿ. ಆ ಬಿಲ್ ಇದ್ದರೆ ಇನ್ನೇನು ಯಾವ ಸರ್ಕಾರ ಬಿದ್ದೋಗುತ್ತೋ ಗೊತ್ತಿಲ್ಲ. ಯಾವತ್ತಾರು ಚುನಾವಣೆ ಬರಲೇಬೇಕು, ಬಂದಾಗ ಆ ಬಿಲ್ ಹಾಗೆ ಇರುತ್ತೆ. ಇವರಿಗೆ ಮತ್ತೆ ಮುಸಲ್ಮಾನರು ಓಟ್ ಬೇಕು ಅಂತ ಒದ್ದಾಡ್ತಾರೆ. ತಕ್ಷಣ ಜೈಲಿಗೆ ಹೋಗೋದು ಅವರೇ ಇಬ್ಬರು ಫಸ್ಟು. ಹೊಸ ಸರ್ಕಾರ ಬರುತ್ತೆ, ಅವ್ರು ಒಳಗಾಗ್ತಾರೆ. ಅನುಮಾನ ಬೇಡ, ತುಂಬ ಸ್ಪಷ್ಟವಾಗಿ ನಾನು ಹೇಳ್ತೀನಿ. ಯಾಕೆಂದರೆ ದಿನೇ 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 ದೇಶ ಗಮನಿಸಿ, ರಾಷ್ಟ್ರೀಯತೆ ವಿಚಾರಕ್ಕೆ ದೇಶ ಬೆಳೀತಾ ಜನ ಬೆಂಬಲ ಕೊಡ್ತಿದ್ದಾರೆ. ಹಾಗಾಗಿ ಇವರು ಅರ್ಥ ಮಾಡ್ಕೋಬೇಕು. ಇನ್ನು ಮುಸಲ್ಮಾನರು ಬಿಹಾರದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ NDA ಹೆಚ್ಚು ಬೆಂಬಲ ಕೊಟ್ಟರು. ಬಹಳ ದಡ್ಡರು, ಭಾಳ ವರ್ಷ ಮುಸಲ್ಮಾನರ ಕ್ರಿಶ್ಚಿಯನ್ರು ಇರಲ್ಲ, ಅವರಲ್ಲಿ ಭಾಳ ಜನ ಬುದ್ಧಿವಂತರು ಇದ್ದಾರೆ. ಮುಸಲ್ಮಾನರಿಗೆ ಯಾಕೆ ಓಟ್ ಕಾಂಗ್ರೆಸ್ಸಿಗೆ ಕೊಡ್ತಿದ್ರು ಅಂದರೆ, ಕಾಂಗ್ರೆಸ್ಸಿಗೆ ಕೊಡುವಂಥ ಓಟ್ ಅಲ್ಲ ಅದು, BJP ಸೋಲಿಸ್ಬೇಕು, ಈ ದಿಕ್ಕಲ್ಲಿ ಪ್ರಯತ್ನ ನಡೀತು. ಆದರೆ ಇವತ್ತು ನರೇಂದ್ರ ಮೋದಿ ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ, ಮುಸಲ್ಮಾನ್ ದೇಶ ಇರ್ಬೋದು, ಕ್ರಿಶ್ಚಿಯನ್ ದೇಶ ಇರ್ಬೋದು, ಆ ದೇಶಗಳಲ್ಲಿ ಅವರ ಮನಸ್ಸನ್ನು ಗೆದ್ದ ನಂತರ ಹೌದಪ್ಪ ಮೋದಿ ಬೇಕು, ಭಾರತೀಯ ಜನತಾ ಪಾರ್ಟಿ ಬೇಕು, ಹಿಂದುತ್ವವನ್ನು ಬೆಂಬಲಿಸಬೇಕು, ಈ ರಾಷ್ಟ್ರೀಯತೆ ಬೆಂಬಲಿಸಬೇಕು, ಈ ಭಾವನೆ ಮುಸಲ್ಮಾನರಲ್ಲೂ ಕ್ರಿಶ್ಚಿಯನ್ರು ಬರ್ತಾ ಇರೋದ್ರಿಂದ ಕಾಂಗ್ರೆಸ್ ನಿಧಾನಕ್ಕೆ ನಿರ್ನಾಮ ಆಗ್ತಾ ಹೋಗ್ತಾ ಇದೆ.
ಸರ್, ಎಲ್ಲರ ಮನಸ್ಸು ಗೆದ್ದಿದ್ದಾರೆ, ಟ್ರಂಪ್ ಮನಸ್ಸನ್ನ ಗೆಲ್ಲಕ್ ಆಗ್ತಿಲ್ಲ.
ಯಾರ್ದು?
Trump America.
Trump ಅಂತ.
ಟ್ರಂಪ್ ಎಷ್ಟು ಸರಿ ಎಷ್ಟು ಮಾತು ಹೇಳಿದಾನೆ? ಒಂದು ಮಾತು ಹೇಳಿದರೆ ಗೆಲ್ಬೋದಿತ್ತು. ಒಂದು ಸರಿ ಅಂದ ಈ ಯುದ್ಧ ನಿಲ್ಸಕ್ಕೆ ನಾನೇ ಕಾರಣ ಅಂದ, ಇನ್ನೊಂದು ಸರಿ ಅಂದ ನಾನು ಅಲ್ಲ ಅಂತ, ಈಗ ಮತ್ತೆ ನಾನೇ ಅಂತೀಯಾನೆ. ಅವ್ನ ಮನಸ್ಸು ತೊಗೊಂಡು ಏನು ಮಾಡ್ಬೇಕು? ಹುಚ್ಚು ಅಂತ ಅದಕ್ಕೆ ಹೇಳಿದ್ದು ನಾನು. ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆ ಹೊತ್ತು ಹೇಳೋಂಥ ಈ ಟ್ರಂಪ್ ಅಂತವರಿಗೆ ಹುಚ್ಚಾಸ್ಪತ್ರೆ ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ. ಅಂಥ ಡಾಕ್ಟ್ರ್ ಮೋದಿ ಅಲ್ಲ, ರಷ್ಯಾದಂಥವರೇ ಬಂದ್ರೆ ಈಗ ಮೋದಿ ಏನು ಅನ್ನೋದನ್ನು ನಿನ್ನೆ ನಾನು ನಮ್ಮ ಶಿವಗಂಗಾ ಯೋಗ ಕೇಂದ್ರದ ಗುರುಗಳು ರುದ್ರರಾಜರು ಅವರಿಗೆ ಇಂಟರ್ನ್ಯಾಷನಲ್ ಅವಾರ್ಡ್ ಕೊಟ್ಟರು ಯೋಗದ್ದು. ನನಗೆ ಭಾಳ ಒತ್ತಾಯ ಮಾಡಿದ್ರು, ನಾನು ಹೋಗಿದ್ದೆ, ತುಂಬ ಸಂತೋಷ ಆಯಿತು. ಪ್ರಪಂಚದ 64 ರಾಷ್ಟ್ರಗಳಲ್ಲಿ ಯೋಗ ನಡೀತಿದೆಯಲ್ಲ, ಅವರೆಲ್ಲರೂ ಬಂದರು, ಮೋದಿ ನೆನೆಸ್ಕೊಂಡ್ರು. ಇದು ಈ ದೇಶದ ಮಹತ್ವ, ಭಾರತೀಯ ಸಂಸ್ಕೃತಿ ಮಹತ್ವ. ಹಾಗಾಗಿ ಅಲ್ಲೊಬ್ಬ ಟ್ರಂಪು, ಇಲ್ಲೊಬ್ಬ Siddaramaiah, ಇಂಥವ್ರನ್ನೇ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಈ ಸಂಸ್ಕೃತಿ. ಈ ಸಂಸ್ಕೃತಿ ಯಾರ್ಯಾರು ನಿಜಕ್ಕೂ ಕೂಡ ಪ್ರಪಂಚದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಣ್ಣ ತಮ್ಮಂದರಂಗೆ ಬದುಕಬೇಕು, ಬಾಳಬೇಕು ಅಂತ ಇಷ್ಟಪಡ್ತಾರೋ ಅಂಥವರಿಗೆ ಈ ದೇಶ, ಈ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಒಪ್ಪತ್ತೆ.